ಇವತ್ತಿನ ವಿಶೇಷ ಅಂದರೆ ಇದು ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಕುರುಡುಮಲೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಎರಡು ವರ್ಷ ಆಯಿತು ಇವತ್ತಿಗೆ. ಇವತ್ತು ಆ ಚೆನ್ನಕೇಶವ ಸ್ವಾಮಿ ಶ್ರೀದೇವಿ ಭೂದೇವಿ ಕಲ್ಯಾಣೋತ್ಸವ ನಡೆಸ್ತಾ ಇದ್ದೀವಿ. ಈ ವರ್ಷ ವರ್ಷ ಇದೇ ಥರ ನಾವು ಕಲ್ಯಾಣೋತ್ಸವ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಭಕ್ತಾದಿಗಳು ಈ ಕುರುಡುಮಲೆಯಲ್ಲಿ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಸುಮಾರು ಏಳ್ನೂರ ಮೂವತ್ತೆಂಟು ವರ್ಷ ಹಿಂದ್ಗಡೆ ಇದ್ದಿದ್ದ ದೇವಸ್ಥಾನ ಶಿಥಿಲವಾಗಿತ್ತು. ಅದನ್ನು ಎರಡು ವರ್ಷ ಹಿಂದೆ ನಾವು ಚನ್ ಮಂಜುನಾಥ ಸೇವಾ ಟ್ರಸ್ಟ್ ವತಿಯಿಂದ ಮುಜರಾಯಿಯವರು ಪರ್ಮಿಷನ್ ಕೊಟ್ಟರು. ಅದನ್ನು ರೀಪ್ರತಿಷ್ಠಾಪನೆ ಮಾಡಿ ಈ ಸತತವಾಗಿ ಈ ದೇವಸ್ಥಾನವನ್ನು ಒಂದು ಸರ್ವತೋಮುಖವಾಗಿ ಅಭಿವೃದ್ಧಿ ಮಾಡಿಸ್ಕೊಂಡು ಭಕ್ತಾದಿಗಳಿಗೆ ಬಂದವರಿಗೆ ಎಲ್ಲ ರೀತಿಯ ಭಕ್ತಿ ಭಾವನೆ ಬರುವಂಥ ಒಂದು ಕಾರ್ಯಕ್ರಮವನ್ನು ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಈ ಕುರುಡುಮಲೆ ದೇವಸ್ಥಾನದಲ್ಲಿ ಭಾಳ ಆ, ಪ್ರಸಿದ್ಧವಾದಂಥ ಗಣಪತಿ ದೇವಸ್ಥಾನ ಇರ್ತದೆ. ಅದಿಂದೇನೆ ಆ ದ- ಗಣಪತಿ ದೇವಸ್ಥಾನ ಹಿಂದ್ಗಡೆನೇ ಈ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಇರ್ತದೆ. ಇದು ಬಹಳಷ್ಟು ಹಳೆ ದೇವಸ್ಥಾನ, ಆ, ಜಗ ಡಂಕಣಾಚಾರ್ಯರು ಕಟ್ಟಿರುವಂಥ ದೇವಸ್ಥಾನ ಇದು. ಸಾಲಿಗ್ರಾಮ ದೇವರು, ಶ್ರೀದೇವಿ ಭೂದೇವಿ ದೇವಸ್ಥಾನ. ಭಕ್ತಾದಿಗಳು ಎಲ್ಲ ಈ ಒಂದು ಕುರುಡುಮಲೆಗೆ ಬಂದು ಆ ಆ ಭಗವಂತನ ಪಾತ್ರೆಗೆ ದೇವರ ದೇವಸ್ಥಾನ ಮಾಡಿ ದೇವರ ಒಂದು ಆಶೀರ್ವಾದ ಪಡಬೇಕಾಗಿ ವಿನಂತಿ.
ಶ್ರೀ ಗುರುಭ್ಯೋ ನಮಃ. ವೆಂಕಟಾದಿ ಸಂಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ, ವೆಂಕಟೇಶ ಸಮೋ ದೇವೋ ನ ಭೂತೋ ನ ಭವಿಷ್ಯತಿ. ಶ್ರೀ ಕ್ಷೇತ್ರ ಕೂಟಾದ್ರಿ ಕುರುಡುಮಲೆ ಲಕ್ಷ್ಮೀ ಗಣಪತಿಯ ಹಿಂಭಾಗ ಒಂದು ಬಂಡೆಯ ಮೇಲೆ ನಿಲ್ಲಿಸಿರುವಂತಹ ಶನಿದೋಷ ಪರಿಹಾರ ಕ್ಷೇತ್ರ ಶ್ರೀದೇವಿ ಭೂದೇವಿ ಸಮೇತ ಚನ್ನಕೇಶವ ಸ್ವಾಮಿ ದೇವಾಲಯದಲ್ಲಿ ಎರಡನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ನಿನ್ನೆ ಸಂಜೆ ಅಂದರೆ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರದಂದು ಸಂಜೆ ವಿಶ್ವಕ್ಸೇನಾರಾಧನಾ, ವಾಸುದೇವ ಪುಣ್ಯಾಹ, ಆದಿತ್ಯಾದಿ ನವಗ್ರಹಗಳ ಸಮೇತ ಸುದರ್ಶನ ಹೋಮ ಹಾಗೂ ಲಕ್ಷ್ಮೀ ನರಸಿಂಹಸ್ವಾಮಿ ಹೋಮ, ಮೂಲದೇವತಾ ಹೋಮ ಹಾಗೂ ಪೂರ್ಣಾಹುತಿ ನಡೆದು, ಈ ದಿನ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಮೂಲ ವಿಗ್ರಹಕ್ಕೆ ತಿರುಮಂಜನ ಅಭಿಷೇಕ, ಪಂಚಾಮೃತ ಅಭಿಷೇಕ ಹಾಗೂ ಶ್ರೀದೇವಿ ಭೂದೇವಿ ಸಮೇತ ಚನ್ನಕೇಶವ ಸ್ವಾಮಿ ಉತ್ಸವ ಮೂರ್ತಿಗಳಿಗೆ ಕಲ್ಯಾಣೋತ್ಸವ ಸೇವೆ ನಡೆದಿದೆ. ಹಾಗೂ ಸಂಜೆ ಊರಿನ ಪ್ರಮುಖ ಬೀದಿಯಲ್ಲಿ ದೇವರ ಮೆರವಣಿಗೆ ಕಾರ್ಯಕ್ರಮವು ಇರುತ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ದೇವಸ್ಥಾನ ವಿಶೇಷ ಯಾವಾಗ ಯಾವ ಪೂಜೆಗಳಿರ್ತವೆ?
ಇದು ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸವುಳ್ಳ ದೇವಸ್ಥಾನ. ಒಂದು ಏಳ್ನೂರ ಮೂವತ್ತೆಂಟು ವರ್ಷಗಳ ಹಿಂದೆ ಕಾರಣಾಂತರಗಳಿಂದ ಶಿಥಿಲಗೊಂಡಿತ್ತು. ಈಗ ಪುನಃ ಪ್ರತಿಷ್ಠಾಪನೆಯಾಗಿ ಎರಡು ವರ್ಷ ಆಗಿರ್ತಕ್ಕಂಥದ್ದು. ಒಂದು ಬಂಡೆಯ ಮೇಲೆ ಶ್ರೀನಿವಾಸ ನಿಲ್ಲಿಸಿರೋದ್ರಿಂದ ಇಲ್ಲಿ ಶನಿದೋಷ ಇದ್ರೆ ನಿವಾರಣೆ ಆಗುತ್ತೆ. ಹಾಗಾಗಿ ಇಲ್ಲಿ ಪ್ರತಿ ಪೌರ್ಣಮಿಗೆ ಶನಿ ಶಾಂತಿ ಹೋಮ ಹಾಗೂ ಸುದರ್ಶನ ಹೋಮ ಸಾಮೂಹಿಕವಾಗಿ ನಡೆಯುತ್ತೆ. ಹಾಗೂ ಸ್ವಾಮಿಯ ಜನ್ಮ ನಕ್ಷತ್ರದಲ್ಲಿ ಶ್ರವಣ ನಕ್ಷತ್ರದಂದು ಕಲ್ಯಾಣೋತ್ಸವ ಇರುತ್ತದೆ. ಹಾಗೂ ಪ್ರತಿ ಶನಿವಾರ, ಭಾನುವಾರ, ಪೌರ್ಣಮಿ, ಸಂಕಷ್ಟಹಾರ ಚತುರ್ಥಿ ಈ ದಿನದಲ್ಲಿ ಅನ್ನದಾಸೋಹವಿರುತ್ತದೆ. ಈ ದೇವಾಲಯವು ಇಬ್ಬರ ಒಂದು ಶೈಲಿಯಲ್ಲಿರ್ತಕ್ಕಂಥದ್ದು. ಗರ್ಭಗುಡಿಯ ಭಾಗ ಹೊಯ್ಸಳರ ಕಾ ಪ್ರಾಂಗಣ ಹೊಯ್ಸಳರ ಕಾಲದ್ದು ಹಾಗೂ ಪ್ರಾಂಗಣ ಕೃಷ್ಣದೇವರಾಯರ ಕಾಲದ್ದು, ಈ ಇಬ್ಬರ ಒಂದು ಶಿಲ್ಪಕಲೆಯನ್ನು ಹೊಂದಿರತಕ್ಕಂಥದ್ದು. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಈ ದೇವಾಲಯದ ಅಧ್ಯಕ್ಷರು ಶ್ರೀ ಮಂಜುನಾಥ ಸೇವಾ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಇದೇ ಊರಿನ ಮೂಲ ನಿವಾಸಿಗಳಾದಂಥವರು, ಬೆಂಗಳೂರಿನಲ್ಲಿ ಖಾಸಗಿ ಹೋಟೆಲ್ನ ಮಾಲೀಕರು ಕೆ ಎನ್ ರಮೇಶ್ ಅಂತೇಳಿ ಇವರೇ ಈ ದೇವಾಲಯವನ್ನು ಪುನರ್ಜೀರ್ಣೋದ್ಧಾರ ಮಾಡಿರ್ತಕ್ಕಂಥದ್ದು.
ಹಿಂದೆ ಹೆಂಗಿತ್ತು
ಭಗವಂತನ ಅನುಗ್ರಹದಿಂದ ಇವರ ಕುಟುಂಬಕ್ಕೊಂದು ಆಯುರಾರೋಗ್ಯ ಅಷ್ಟೈಶ್ವರ್ಯವು ಪ್ರಾಪ್ತಿಯಾಗಲಿ.
ಗುಡಿ ನಿರ್ಮಾಣ ಹೆಂಗಿತ್ತು?
ಒಂಥರ ಗುಡಿ.
ಹಿಂದೆ ಎಲ್ಲ ಶಿಥಿಲಗೊಂಡಿತ್ತು. ಶಿಥಿಲಗೊಂಡಿರತಕ್ಕಂಥದ್ದನ್ನ ಪ್ರತಿಯೊಂದು ಕಲ್ಲು ರೀಸೆಟ್ ಮಾಡಿರ್ತಕ್ಕಂಥದ್ದು, ರೀಸೆಟ್ ಮಾಡಿ ಮತ್ತೆ ಪುನಃ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದು.
ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಎರಡು ವರ್ಷ ಹಿಂದ್ಗಡೆ ಪ್ರತಿಷ್ಠಾಪನೆ ಆದಾಗ ಇದು ಬಹಳಷ್ಟು ಹಳೆ ದೇವಸ್ಥಾನ ಶಿಥಿಲವಾಗಿತ್ತು. ಈ ಚೆನ್ನಕೇಶವ ಸ್ವಾಮಿ ಶ್ರೀದೇವಿ ಭೂದೇವಿ ವಿಗ್ರಹಗಳು ಶಿವನ ದೇವಸ್ಥಾನದಲ್ಲಿ ಇಕ್ಕಿದ್ರು ಆಗಿನ ಕಾಲದಲ್ಲಿ, ಎರಡು ಇನ್ನೂರು ಏಳ್ನೂರು ವರ್ಷ ಹಿಂದ್ಗಡೆ ಶಿಥಿಲವಾಗಿರೋ ಟೈಮಲ್ಲಿ ಆ ದೇವರನ್ನ ತಗೊಂಬಂದು ನಾವು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ವಿ. ನಮ್ಮದೇ ಆದಂಥ ಮಂಜುನಾಥ ಸೇವಾ ಟ್ರಸ್ಟ್ಗೆ ಮುಜರಾಯಿ ಇಲಾಖೆಯಿಂದ ಪರ್ಮಿಷನ್ ಕೊಟ್ಟರು. ಆ ಒಂದು ಪರ್ಮಿಷನ್ ಮೇಲೆ ನಾವು ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿ ಆ ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡಿ ಈ ಒಂದು ದೇವಸ್ಥಾನ ಸರ್ವತೋಮುಖ ಅಭಿವೃದ್ಧಿಯಾಗಿ ನಡೀತಾ ಇದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಈ ಭಗವಂತನ ಸೇವೆಗೆ ನಮಗೂ ಸಹ ಒಂದು ಒಳ್ಳೆಯ ಪ್ರೇರಣೆ ಸಿಕ್ಕಿ ಈ ಸೇವೆಯನ್ನು ಮಾಡ್ತಾ ಇದ್ದೀವಿ. ನಮಸ್ಕಾರ. ಓಂ ನಮಃ ಶಿವಾಯ.
ಈ ದೇವಸ್ಥಾನಕ್ಕೆ ಯಾವ ಭಾಗದಿಂದ ಬರ್ತಾರೆ ಈಗ ಎಲ್ಲ?
ಸುಮಾರು ಇಲ್ಲಿ ಕರ್ನಾಟಕ ಮತ್ತೆ ಬೇರೆ ನಾರ್ತ್ ಕಡೆಯಿಂದನೂ ಬರ್ತಾರೆ. ಬಟ್ ಇಲ್ಲಿ ಆಂಧ್ರ ಮತ್ತೆ ಕರ್ನಾಟಕ, ತಮಿಳುನಾಡು, ಈ ಒಂದು ಮೂರು ಸ್ಟೇಟ್ಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರತಿ ಶನಿವಾರ ಮತ್ತು ಭಾನುವಾರ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರ ದರ್ಶನ ಪಡೆದು ಹೋಗ್ತಾ ಇರ್ತಾರೆ. ಅದಕ್ಕೋಸ್ಕರ ಇಲ್ಲಿ ಯಾವುದು ಹೋಟ್ಲು ಮತ್ತೆ ಉಪಹಾರ ಇಲ್ಲದಿರೋ ಕಾರಣ ನಾವು ಅನ್ನದಾಸೋಹವನ್ನು ಹಮ್ಮಿಕೊಂಡಿದ್ದೀವಿ. ಅದು ಸತತವಾಗಿ ನಡೀತಾ ಇದೆ ಭಗವಂತನ ದಯದಿಂದ. ಓಂ ನಮಃ ಶಿವಾಯ.